ಎಲ್ಲರಿಗೂ ನಮಸ್ಕಾರ. ಇಲ್ಲಿ ವೀರಲೋಕ ಐತಿಹಾಸಿಕ ಕಥಾ ಸ್ಪರ್ಧೆ ಇರುವಂಥದ್ದು. ಆದರೆ ಇಲ್ಲಿ ಏನಂದ್ರೆ ವಿಶೇಷವಾದಂಥ ದೀಪಾವಳಿಯ ಒಂದು ಕಥಾ ಸ್ಪರ್ಧೆಯನ್ನು ಕೂಡ ಇರುವಂಥದ್ದು ಇದು. ಆದರೆ ಈ ಒಂದು ಎರಡು ಸಾವಿರದ ಇಪ್ಪತ್ತೈದರ ಈ ಒಂದು ಕಥಾ ಸ್ಪರ್ಧೆಗೆ ಸಂಬಂಧಪಟ್ಟಂತೆ ಆದರೆ ಇದೆಲ್ಲವನ್ನ ಕೂಡ ಸಂಪೂರ್ಣವಾಗಿ ನೋಡಿದರೆ ಇದು ಏನೆನ್ನುವಂಥದ್ದನ್ನ ನಿಮಗೂ ಕೂಡ ಸಂಪೂರ್ಣವಾಗಿ ತಿಳಿಯುತ್ತೆ. ಆದರೆ ಈ ಒಂದು ಕಥೆಯನ್ನು ಬರೆದು ಕಳಿಸಲಿಕ್ಕೆ ಎರಡು ಸಾವಿರದ ಇಪ್ಪತ್ತೈದರ ಆಗಸ್ಟ್ ಇಪ್ಪತ್ತೆಂಟು ಕೊನೆಯ ದಿನಾಂಕ ಇರುವಂಥದ್ದು. ಏನಂದ್ರೆ ಇಲ್ಲಿ ವೀರಲೋಕ ದೀಪಾವಳಿಯ ಕಥಾ ಸ್ಪರ್ಧೆ. ಆದರೆ ಹೋದ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿಯೂ ಕೂಡ ಇಂಥ ಈ ಒಂದು ಸ್ಪರ್ಧೆಯನ್ನು ಕೂಡ ಹಮ್ಮಿಕೊಂಡಿದ್ರು. ಆದರೆ ಈಗಲೂ ಕೂಡ ಮತ್ತೆ ಬಂದಿರುವಂಥದ್ದು ನೋಡಿ ಸ್ಪಷ್ಟವಾಗಿ ತಿಳಿಸ್ತೇನೆ. ಈ ಬಾರಿ ಈ ಒಂದು ಸ್ಪರ್ಧೆಯಲ್ಲಿ ಆ ಒಂದು ಸ್ಪರ್ಧೆಗಳಿಗೆ ಇರುವಂಥದ್ದು ಐತಿಹಾಸಿಕವಾದಂಥ ಒಂದು ಕಥೆಯನ್ನು ಬರೆಯುವಂಥ ಒಂದು ಸವಾಲು. ಆದರೆ ಇಲ್ಲಿ ಸ್ಪಷ್ಟವಾಗಿ ಏನಂದ್ರೆ ಇದೆಲ್ಲವನ್ನು ಕೂಡ ಗಮನಾರ್ಹವಾಗಿ ಕೇಳ್ರಿ ನೀವು. ಏನು ಮೊದಲ ಅರಸ ಮಯೂರವರ್ಮನಂತ ರಾಜರು, ಆನಂತರ ಬೆಂಗಳೂರನ್ನ ಕಟ್ಟಿದಂಥ ಕೆಂಪೇಗೌಡರಾಗಿರಬಹುದು, ಹಾಗೇನೆ ಮೈಸೂರಿನ ಒಡೆಯರು, ಆನಂತರ ವಿಜಯನಗರದ ಅರಸರು, ಚೆನ್ನ ಭೈರಾದೇವಿಯಂತಹ ಅಜ್ಞಾತ ರಾಣಿಯರು, ಏನು ಶೌರ್ಯವನ್ನ ಮೆರೆದಂಥ ರಜಪೂತ ರಾಜರಾಗಿರಬಹುದು, ಹಾಗೇನೆ ಉತ್ತರದ ಪ್ರತಿಕಾರರು, ಆನಂತರ ತೋಮರರು, ಹಾಗೇನೆ ದಕ್ಷಿಣದ ಹೊಯ್ಸಳಾಗಿರಬಹುದು, ಆನಂತರ ಚೋಳ, ಗಂಗಾ ಮೊದಲಾದಂಥ ರಾಜಮನೆತನದ ಕಥೆಗಳು, ಹೀಗೇನೆ ಐತಿಹಾಸಿಕ ಕಥೆಗಳ ಒಂದು ವಸ್ತುಗಳನ್ನ ಹೆಕ್ಕಿ ಬರೆಯುವುದು ಅಂತ ಹೇಳಬೇಕಾಗ್ತದೆ ಇಲ್ಲಿ. ಆದ್ರೆ ಏನಂದ್ರೆ ಇಲ್ಲಿ ಇತಿಹಾಸದಲ್ಲಿ ಆಗಿ ಹೋದಂತ ಸಾಮಾನ್ಯ ವ್ಯಕ್ತಿಯ ಅಸಾಮಾನ್ಯ ಕಥೆಯೂ ಕೂಡ ಆಗಿರಬಹುದು. ಇಂಥ ಈ ಒಂದು ಕಥೆಯನ್ನ ಕಳಿಸಬೇಕಾಗ್ತದ. ಆದರೆ ನೀವು ಕಳುಹಿಸುವಂತ ಆ ಒಂದು ಕತೆ ಕನಿಷ್ಠವಾಗಿ ಎರಡು ಸಾವಿರ ಶಬ್ದಗಳ ಮಿತಿಯಲ್ಲಿ ಇರಬೇಕು. ಅತ್ಯುತ್ತಮವಾದಂಥ ಐದು ಕಥೆಗಳಿಗೆ ಇದರ ಒಂದು ಬಹುಮಾನ ಕೂಡ ಇರುವಂಥದ್ದು. ಆದರೆ ಇದರಲ್ಲಿ ಪ್ರಥಮ ಬಹುಮಾನ, ನಂತರ ದ್ವಿತೀಯ ಬಹುಮಾನ, ತೃತೀಯ ಬಹುಮಾನ ಅಂತ ಒಂದು ವಿಜೇತ ಕಥೆಗಳು ವಿಜಯ ಕರ್ನಾಟಕ ದೀಪಾವಳಿಯ ವಿಶೇಷ ಸಂಚಿಕೆಯಲ್ಲಿ ಪ್ರಕಟವಾಗುವಂಥದ್ದು. ಆದರೆ ಆಯ್ದುಕೊಂಡಂತ ಇಪ್ಪತ್ತೈದು ಕಥೆಗಳ ಒಂದು ಸಂಕಲನವನ್ನು ಕೂಡ ಹೊರತರಲಾಗ್ತದ. ಆದರೆ ನಾನು ಸ್ಪಷ್ಟವಾಗಿ ಬಹುಮಾನದ ವಿವರಗಳನ್ನು ಕೂಡ ಕೊಡ್ತೀನಿ ನೋಡಿ. ಪ್ರಥಮ ಬಹುಮಾನ ಇಪ್ಪತ್ತೈದು ಸಾವಿರ ರೂಪಾಯಿ, ಆನಂತರ ದ್ವಿತೀಯ ಬಹುಮಾನ ಹದಿನೈದು ಸಾವಿರ ರೂಪಾಯಿ, ಆನಂತರ ತೃತೀಯ ಬಹುಮಾನ ಹತ್ತು ಸಾವಿರ ರೂಪಾಯಿ. ಇದರೊಂದಿಗೆ ತಲಾ ಎರಡು ಸಾವಿರ ರೂಪಾಯಿಯ ಮೂರು ಮೆಚ್ಚುಗೆಯ ಬಹುಮಾನವನ್ನು ಕೂಡ ನೀಡಲಾಗ್ತದ. ಆದರೆ ಈ ಒಂದು ಕಥೆಯನ್ನ ಕಳುಹಿಸಲಿಕ್ಕೆ ಎರಡು ಸಾವಿರದ ಇಪ್ಪತ್ತೈದರ ಆಗಸ್ಟ್ ಇಪ್ಪತ್ತೆಂಟು ಕೊನೆಯ ದಿನಾಂಕ ಇರುವಂಥದ್ದು. ನೀವು ಬರೆದಂಥ ಕಥೆಯನ್ನ ಕಳುಹಿಸಲಿಕ್ಕೆ ಅದರ ಒಂದು ಇಮೇಲ್ ಅನ್ನು ಕೂಡ ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ನಾನು ನಿಮಗೆ ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ನನ್ನ ಒಂದು ಚಾನಲ್ಗೆ Subscribe ಮಾಡ್ಕೊಳ್ಳಿ, ಹಾಗೇನೆ ಒಂದು ಲೈಕ್ ಕೊಡಿ, ನನ್ನ ಈ ಒಂದು ಯೂಟ್ಯೂಬ್ ಚಾನಲ್ಗೆ ಬೆಂಬಲವನ್ನು ಕೊಡಿ. ಮುಂದಿನ ಮಾಹಿತಿಯಲ್ಲಿ ನಿಮಗೆ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.